ಎಲ್ಲರಿಗೂ ನಮಸ್ಕಾರ. ನಾನು ಪ್ರೀತಮ್ ಗಣೇಶ್ಪುರ ಮಂಗಳೂರಿಂದ. ಸರಿ, ಸುಮಾರು ಒಂದು ಹತ್ತು ಹನ್ನೆರಡು ದಿನದ ಹಿಂದೆ ದೈವರಕ್ಷೆ ಮಂತ್ರ ಮಂತ್ರಸಿದ್ಧಿ ತಿಲಕರಾಜ ತಿಲಕಣ್ಣನ ಕ್ಲಾಸ್ಗೆ ಸೇರಿದ್ದೆ. ನಾನು ನೋಡಿದ್ದೆ, ಕುತೂಹಲದಿಂದ ನೋಡಿದ್ದು ಹೇಗಿರ್ತದೆ ಅಂದರೆ ಪೂರ್ಣ ಪ್ರಮಾಣದ ಇದು ಒಂಥರ ನೋಡಿದ್ದು, ಎಲ್ಲರೂ ನೋಡ್ತಿದ್ದಾರೆ ಏನು ವಿಷಯ ಏನು ವಿಷಯ ಅಂತ. ತುಂಬ ಅದ್ಭುತ ಕ್ಲಾಸ್, ನಾನು ಹೇಳ್ತಿದ್ದೀನಿ, ತುಂಬ ಅದ್ಭುತ ಕ್ಲಾಸ್. ಸರಳವಾದ ವಿಷಯವನ್ನು ಸರಳವಾಗಿ ಹೇಳಿ ಚಂದ ಮಾಡಿ ಹೇಳಿದ್ದಾರೆ. ಅಂದರೆ ಒಂದೇ ಶಕ್ತಿಯನ್ನು ಆರಾಧಿಸಿಕೊಂಡು ಗೆಲುವನ್ನು ಪಡೆಯುವುದು ಹೇಗೆ, ಬದುಕಲ್ಲಿ ಹೇಗೆ ಬದಲಾವಣೆಯನ್ನು ತರ್ಬೋದು. ಇಡೀ ನಾವು ಭೂಮಂಡಲ ಸುತ್ತಿ ಶಾಂತಿ ಸಿಗದಿದ್ದರೆ ಇಲ್ಲಿ ಒಂದು ಸ್ವಲ್ಪ ನಮಗೆ ಒಳ್ಳೆಯ ವಿಚಾರಧಾರೆಗಳು, ಒಳ್ಳೆ ಒಳ್ಳೆ ವಿಷಯಗಳು ಕೂಡ ಸಿಗ್ತಾ ಇದೆ ಅಂತ ಅನಿಸ್ತದೆ. ನೀವು ಕೂಡ ಜಾಯ್ನ್ ಆಗಿ. ಮೊನ್ನೆ ತಾನೇ ನಾನು ಜಾಯ್ನ್ ಆದೆ, ಅದ್ಭುತವಾಗಿದೆ ವಿಷಯ. ಅವರು ಸರಳವಾಗಿ ಹೇಳ್ತಾರೆ, ಎಲ್ಲ ಸಮಸ್ಯೆಗಳನ್ನು ಸರಳವಾಗಿ ಹೇಳಿದ್ದಾರೆ. ಮೊನ್ನೆ ಕೂಡ ಕ್ಲಾಸ್ಗೆ ಕ್ಲಾಸ್ಗೆ ಅಟೆಂಡ್ ಆದವರಿಗೆ ಈ ವಿಷಯ ಎಲ್ಲ ಗೊತ್ತಾಗ್ತದೆ. ನಾನು ಅಟೆಂಡ್ ಆಗಿದ್ದೇನೆ, ತುಂಬ ಒಳ್ಳೆ ಕ್ಲಾಸ್. ಇನ್ನು ನೆಕ್ಸ್ಟ್ ತರಗತಿ ಇಪ್ಪತ್ತ ಮೂರಕ್ಕೇನೋ ಇದೆ, ಅದ್ಭುತವಾಗಿದೆ. ಎಲ್ಲರೂ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ನೋಡಿ, ಇಷ್ಟ ಆದರೆ ನೀವು ಫಾಲೋ ಮಾಡಿ, ನಿತ್ಯಾನುಷ್ಠಾನ ಮಾಡಿ. ಬದುಕಿನಲ್ಲಿ ಬದಲಾವಣೆ ಮಾಡಲೇಬೇಕಲ್ಲ. ಏನಾದರೂ ಬದಲಾವಣೆ ಆಗಬೇಕಾದ್ರೆ ನಾವು ಒಂದು ಹೆಜ್ಜೆ ಮುಂದೆ ಇಡಲೇಬೇಕಾಗ್ತದೆ, ಅನುಭವಿಸಬೇಕು, ಆಗಲೇ ಎಲ್ಲ ಗೊತ್ತಾಗೋದಂತ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ನಾನು ಸೇರಿದೆ, ನೋಡಿದೆ, ನನಗೆ ತುಂಬ ಖುಷಿಯಾಯಿತು, ಸರಳವಾಗಿತ್ತು. ಇಪ್ಪತ್ತ್ಮೂರರಿಂದ ಏನೋ ಕ್ಲಾಸ್ ಮೂಲಕ, ಆ್ಯಪ್ ಮೂಲಕ ಕ್ಲಾಸ್ ಮಾಡ್ತಿದ್ದಾರೆ. ನೋಡ್ಕೊಳ್ಳಿ, ಸೇರಿ. ಧನ್ಯವಾದಗಳು.